ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಭಾನುವಾರವಾಗಿರ್ತಕ್ಕಂಥದ್ದು, ಚತುರ್ಥಿ ತಿಥಿ, ಆರ್ದ್ರಾ ನಕ್ಷತ್ರ. ಈ ದಿವಸ ಭಾನುವಾರ, ಸವಿತೃವಿನ ವಾರ. ಸವಿತೃ ಶಕ್ತಿ ನಮಗೆಲ್ಲರಿಗೂ ಆ ಬುದ್ಧಿಶಕ್ತಿಯನ್ನು ತಂದುಕೊಡ್ತಕ್ಕಂಥ ವಿಶೇಷವಾದ ಶಕ್ತಿ. ಮತ್ತು ಈ ದಿವಸ ಆರ್ದ್ರಾ ನಕ್ಷತ್ರ ಬೇರೆ ಸೇರಿದೆ, ಶಿವನ ನಕ್ಷತ್ರ. ಸೂರ್ಯ ಬೇರೆ ಅಲ್ಲ, ಶಿವ ಬೇರೆ ಅಲ್ಲ. ಕುವೆಂಪು ಅವರ ಮಾತನ್ನು ಕೇಳೋದಾದರೆ ರವಿವದನವೇ ಶಿವ ಸದನವು ಅಂತ ಹೇಳ್ತಾರೆ. ಯಾವುದನ್ನು ನಾವು ಕಾಣ್ತಾ ಇದ್ದೀವೋ ಸೂರ್ಯನನ್ನು, ಅದು ಸೂರ್ಯ ಅಲ್ಲಪ್ಪ, ಅದು ಆ ಭ್ರಾಂತಿಯ ಮಾಣು. ಆ ಭ್ರಾಂತಿ ಬೇಡ ನಿನಗೆ, ಅದು ಯಾರು ಅಂದರೆ ಶಿವನಾಗಿದ್ದಾನವನು ಅಂತ. ಸೂರ್ಯ ಶಿವ ಇಬ್ಬರೂ ಬೇರೆ ಅಲ್ಲ ಅನ್ನೋ ಅರ್ಥದಲ್ಲಿ ಮಹಾ ವಿಶೇಷವಾದ ಬೆಳಕಿನ ಪದ್ಯವನ್ನು ಅವರು ಬರೀತಾರೆ. ಅದರಲ್ಲಿ ನಾವು ನೋಡ್ತೀವಿ, ವಸ್ತುತಃ ಅವರು ಹೇಳಿರ್ತಕ್ಕಂಥ ಅದು ವೇದದ ಸಾರವೇ ಆಗಿದೆ. ಅಲ್ಲಿ ಯಾಜ್ಞವಲ್ಕ್ಯ ಸ್ಮೃತಿ ಅಲ್ಲಿ ಹೇಳ್ತಾರೆ ಅವರು, ಶುಕ್ರಿಯಾರಣ್ಯಕ ಜಪೋ, ಗಾಯತ್ರಿ ಹಾಗೂ ಶುಕ್ರಿಯಾ ಮಂತ್ರಗಳು ಅಂತಕ್ಕಂಥದ್ದು ಆರಣ್ಯಕಗಳು. ಇವುಗಳು ಇವೆಲ್ಲವುಗಳ ಜೊತೆಗೆ ಅಲ್ಲಿ ಹೇಳ್ತಾರೆ ಸರ್ವಪಾಪ ಹರಶ್ಚೈತೆ ರುದ್ರೈಕಾದಶಿನಿ ತಥಾ ಅಂತ. ಇದ್ರ ಜೊತೆ ರುದ್ರೈಕಾದಶಿನಿ, ಇವುಗಳೆಲ್ಲ ಗಾಯತ್ರಿ ಮಂತ್ರ, ಶುಕ್ರಿಯಾ ಮಂತ್ರಗಳು ಮತ್ತು ಈ ರುದ್ರೈಕಾದಶಿನಿ, ಇವುಗಳೆಲ್ಲ ಪಾಪಹರಣಕ್ಕೆ ಬಹಳ ವಿಶೇಷವಾದ ಮಾರ್ಗಗಳು ಅಂತ ಹೇಳ್ತಾರೆ. ನೀವು ಶಿವನನ್ನು ಆರಾಧಿಸಿ ನಿಮ್ಮ ಪಾಪಹರಣವಾಗುತ್ತೆ. ಗಾಯತ್ರಿಯನ್ನು ಅನುಷ್ಠಾನ ಮಾಡಿ ಪಾಪಹರಣವಾಗುತ್ತೆ. ಗಾಯತ್ರಿ ಅಂತೂ ಪಾಪಹರಣಕ್ಕೆ ಬಹಳ ವಿಶೇಷವಾದ ಸಾಧನ ಅಂತ ಹೇಳಿದೆ. ಹೀಗಾಗಿ ಸೂರ್ಯನ ವಾರದಲ್ಲಿ ಆರ್ದ್ರ ನಕ್ಷತ್ರ ಬಂದರೆ ಬಹಳ ಒಳ್ಳೆಯದೇ, ಶಿವನ ನಕ್ಷತ್ರವೇ ಆಗಿದೆ. ಈ ಕಾರಣದಿಂದ ಸೂರ್ಯನ ಮಂತ್ರಗಳನ್ನು ಕೇಳಿಸ್ಕೊಳ್ತಕ್ಕಂಥದ್ದು, ಸೂರ್ಯೋಪಾಸನೆ ಮಾಡ್ತಕ್ಕಂಥದ್ದು, ಆದಿತ್ಯ ಹೃದಯವನ್ನು ಕೇಳಿಸ್ಕೊಳ್ತಕ್ಕಂಥದ್ದು, ಸೂರ್ಯ ಸಂಬಂಧಿ ಯಾವುದೇ ಆದೀತು ಅದನ್ನು ನಾವು ಹೇಳ್ಕೊಳ್ಳೋಕ್ಕಾಗ್ತಾ ಇಲ್ವಾ? ಯಾಜ್ಞವಲ್ಕ್ಯರೇ ಹೇಳ್ತಾರಲ್ಲ, ಯಂ ಯಂ ಕ್ರತುಮಧೀತೆ ತಸ್ಯ ಅಧೀತೇ ಚ ತಸ್ಯ ತಸ್ಯ ಆಪ್ನುಯಾತ್ ಫಲಂ ಅಂತ. ಹಾಗೆ ನಾವು ಹೇಳ್ಕೊಳ್ಳೋಕ್ಕಾಗ್ತಾ ಇಲ್ಲಪ್ಪ, ಬಹಳ ಕಷ್ಟವಾಗಿದೆ. ಸಾಮಾನ್ಯರ ಕಥೆ ಏನು ಹಾಗಿದ್ದರೆ? ಕೇಳಿಸ್ಕೊಳ್ಬಹುದು. ಕೇಳಿಸ್ಕೊಂಡ್ರೂ ಹೇಳಿಕೊಂಡಷ್ಟೇ ಫಲ ಇದೆ. ಕೇಳಿಸ್ಕೊಂಡ್ರೂ ನನಗೆ ಆ ಎಲ್ಲೋ ಅಕ್ಷರಗಳು ತಪ್ಪು ಹೋಗ್ತಾ ಇದೆಯಲ್ಲ ಅಂದರೆ ಅದರ ಸಾರವನ್ನು ನನಗೆ ಹೇಳಿದ್ನಲ್ಲ ಕುವೆಂಪು ಅವರು ಅದನ್ನೇ ಸಾರವತ್ತಾಗಿ ಸರಳವಾಗಿ ಹೇಳಿಬಿಟ್ರು.
ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣು. ಸೂರ್ಯನು ಬರೀ ಬಿಸಿಲಲ್ಲವೋ, ಆ ಭ್ರಾಂತಿ ಬೇಡ. ಅವನು ಏನು ಬೆಳಕು ಬರ್ತಾ ಇದೆಯಲ್ಲ, ಇದು ಬೆಳಕು ಏನಿದು, ಬರೀ ಬೆಳಕು ಅಂದ್ಕೊಂಡ್ರ? ದರಾ ಬೇಂದ್ರೆಯವರು ಹೇಳ್ತಾರೆ, ಬರೀ ಬೆಳಕಲ್ಲೋ ಇದು ಅಂತ ಹೇಳ್ತಾರಲ್ಲ ಅವರು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣ ನೆರಕಾವ ಹೊಯ್ದ ಅಂತ. ಅದು ಬರೀ ಬೆಳಕಾಗಿದ್ದರೆ ಅಷ್ಟಕ್ಕೆ ಅದರ ಪ್ರಯೋಜನ ಇಲ್ಲ, ಅದನ್ನು ದಾಟಿದೆ. ನಮ್ಮ ಇಂದ್ರಿಯಗಳಿಗೆ ಅದು ಗೊತ್ತಾಗಲ್ಲ, ನಾವು ಯಾಕೆಂದರೆ ಮಹಾ ದುರ್ಬಲರು. ಹೀಗಾಗಿ ಈ ದಿವಸ, ಈ ಸೂರ್ಯನ ವಾರದ ದಿವಸದಲ್ಲಿ ನಾವು ಅಂಥ ವಿಶೇಷವಾದ ಬೆಳಕು, ಅದು ವಸ್ತುತಃ ನಮ್ಮ ಅಂತರಂಗದಲ್ಲೇ ಇರತಕ್ಕಂತಹ ಬೆಳಕು, ಪರಂಜ್ಯೋತಿ, ಅವನೇ ಪರಮಾತ್ಮ. ಅದು ಹೇಗಿದೆಯಪ್ಪ ಅಂದರೆ ಆ ಬೆಳಕಿನ ಕಿರಣ. ಉಪನಿಷತ್ತುಗಳೆಲ್ಲ ಈ ಸೂರ್ಯನ ಬಗ್ಗೆ ತುಂಬ ಕೊಂಡಾಡಿದ್ದಾವೆ. ಸೂರ್ಯನ ಯಾರು ಸೂರ್ಯೋಪಾಸನೆ ಮಾಡ್ತಾರೋ ಅವರಿಗೆ ಆ ರೋಗ ಇರೋದಿಲ್ಲ ನೋಡಿಪ್ಪ, ರೋಗ ಇರೋದಿಲ್ಲ, ಮಹಾ ಪ್ರತಿಭಾಶಾಲಿತ್ವ ಬರುತ್ತೆ ಮತ್ತು ಜೀವನದಲ್ಲಿ ಸಂತುಷ್ಟವಾಗಿರ್ತಾರೆ. ನಾವು ಪ್ರತಿ ದಿವಸ, ಕನಿಷ್ಠ ಪ್ರತಿ ವಾರ, ಈ ಭಾನುವಾರ ಭಾನುವಾರ ಇಂಥ ಮಂತ್ರಗಳನ್ನು ಕೇಳಿಸ್ಕೊಂಡ್ರೆ, ಆ ಮಂತ್ರಗಳ ಸಾರವನ್ನು ನಾವು ಮನಸ್ಸಿಗೆ ತಂದುಕೊಂಡ್ರೆ ಸಾಕಾಗತ್ತೆ, ಅವನ ಕೃಪೆಯಾಗುತ್ತೆ, ಪರಮಾತ್ಮನ ಕೃಪೆ ಆಗ್ಬಿಡುತ್ತೆ, ಅದರಲ್ಲಿ ಯಾವುದೇ ಸಂದೇಹ ಬೇಡ. ಅಲ್ಲಿ ನಿಶ್ಚಯಾತ್ಮಕ ಬುದ್ಧಿ ಇರಬೇಕು, ದೃಢಬುದ್ಧಿ ಅಂತ ಕರೀತಾರೆ ಅದನ್ನು. ನಿಶ್ಚಯತೆ, ಅದರಿಂದ ಆಗುತ್ತೆ, ನಾನಿದನ್ನು ಕೇಳಿಸ್ಕೊಳ್ತಾ ಇದ್ದೀನಿ, ನನ್ನ ಆರೋಗ್ಯ ನಿವಾರಣೆ ಆಗುತ್ತೆ, ನನ್ನ ಆರೋಗ್ಯ ಸರಿ ಹೋಗುತ್ತೆ, ಅನಾರೋಗ್ಯದಿಂದ ಹೊರಗೆ ಬರ್ತೀನಿ, ಆರೋಗ್ಯ ಸದೃಢವಾಗುತ್ತೆ. ಈ ಭಾವನೆ ನಿಶ್ಚಯವಾಗಿರಬೇಕು, ಅಲುಗಬಾರದು. ಆ ರೀತಿಯಲ್ಲಿ ಸೂರ್ಯೋಪಾಸನೆಯನ್ನು ಮಾಡಿ ಯಾವುದೇ ರೋಗದಿಂದ ನೀವು ಬಳಲ್ತಾ ಇದ್ದರೆ ಖಂಡಿತ ಅದರಿಂದ ಹೊರಗೆ ಬರ್ತೀರ. ವಿದ್ಯಾರ್ಥಿಗಳಿಗಂತೂ ಇದು ವರವಾಗಿದೆ, ವರಮಂತ್ರ. ಆ ಪ್ರತಿಭಾಶಕ್ತಿ ಆ ಕ್ಷಣಕ್ಕೆ ಹೊಳಿಬೇಕಲ್ಲ. ಎಕ್ಸಾಮ್ ಬರೆಯುವವರಿಗೆ ಓದಿದ್ದು ಹೊಳಿಬೇಕು ಆ ಕ್ಷಣ, ಇಲ್ಲಾಂದರೆ ಮುಗಿದೋಯ್ತು ಕಥೆ. ಎಷ್ಟು ಓದಿದ್ರೆ ಏನು ಪ್ರಯೋಜನ? ಆ ಕ್ಷಣಕ್ಕೆ ಹೊಳಿಬೇಕು, ಆ ಸೂತ್ರಗಳೆಲ್ಲ ನೆನಪಾಗಬೇಕು, ಫಾರ್ಮುಲಾಸ್ ಅಂತಾರಲ್ಲ ಅವೆಲ್ಲ ಆ ಕ್ಷಣಕ್ಕೆ ಹೊಳಿ ಬಂದರೆ ತಾನೇ ನೀವು ಬರೀಕಾಗುತ್ತೆ. ಹಾಗೆ ಅದು ಪ್ರತಿಭೆ ಸ್ಫುರಿಸಬೇಕು. ಅದಕ್ಕೆ ಸೂರ್ಯನ ಕಿರಣಗಳ ಹಾಗೆ ಅದು ಹೇಗೆ ಬೆಳಕನ್ನು ಸ್ಫುರಣೆ ಮಾಡ್ತಾ ಇದೆಯೋ ಆ ಥರ ನನಗೆ ಮೇಧಾಶಕ್ತಿಯನ್ನು ಸ್ಫುರಿಸು ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ.
ಶಾಸ್ತ್ರಿಗಳೇ, ಇಷ್ಟೊತ್ತು ಸೂರ್ಯನ ಮಹತ್ವದ ಬಗ್ಗೆ ತಿಳಿಸ್ಕೊಟ್ರಿ. ಜನಸಾಮಾನ್ಯರು ಸೂರ್ಯನನ್ನ ಸ್ಮರಿಸಬೇಕು ಅಂದರೆ ಯಾವ ಮಂತ್ರವನ್ನು ಹೇಳಬೇಕು?
ತುಂಬ ಸರಳವಾಗಿ ಹೇಳ್ಕೊಳ್ಬಹುದಾದ ಮಂತ್ರಗಳು ಅನೇಕ ಇದ್ದಾವೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸೂರ್ಯ ಮಂತ್ರ ನವಗ್ರಹ ಒಂದು ಸೂಕ್ತದಲ್ಲಿ ಬರತಕ್ಕಂಥದ್ದು. ಆ ಸತ್ಯೇನ ರಜಸ ವರ್ತಮಾನೋ ನಿವೇಶಯನ್ ಅಮೃತಂ ಮರ್ತ್ಯಂಚ ಹಿರಣ್ಯಯೇನ ಸವಿತಾರಥೇನ ದೇವೋ ಯಾತಿ ಭುವನ ವಿಪಶ್ಯನ್. ಇದು ಸೂರ್ಯನ ಮಂತ್ರ. ಇದನ್ನು ಕೇಳಿಸ್ಕೊಂಡ್ರೂ ಸಾಕಾಗುತ್ತೆ.
ಇದರ ಹೊರತಾಗಿ ತುಂಬ ಸರಳವಾಗಿ ಅಂತಂದರೆ ಸೂರ್ಯನ ಅಷ್ಟೋತ್ತರವನ್ನು ಹೇಳಿಕೊಂಡ್ರೆ ಸಾಕಾಗುತ್ತೆ. ಸೂರ್ಯ ಮಂತ್ರಗಳು ಅನೇಕ ಇದೆ. ಒಂದು ಅರುಣ ಪ್ರಶ್ನ, ಆ ಮಂತ್ರವನ್ನು ಹೇಳ್ಕೊಳ್ಬಹುದು. ನಾನು ಪ್ರಧಾನವಾದದ್ರಿಂದ ತುಂಬ ಸರಳವಾದ್ರ ಬಗ್ಗೆ ಎಲ್ಲವೂ ಹೇಳ್ಬಿಡ್ತಾ ಇದ್ದೀನಿ. ನಿಮ್ಗೆ ಯಾವುದು ಸುಲಭ ಸರಳ ಅನಿಸುತ್ತೆ ಅದನ್ನು ಮಾಡಬಹುದು. ಒಂದು ಅರುಣ ಪ್ರಶ್ನ, ಆ ಮಂತ್ರ ಹೇಳ್ಕೊಳ್ಬಹುದು. ಸೌರ ಸೂಕ್ತಂ ಅಂತಿದೆ, ಅದನ್ನು ಹೇಳ್ಕೊಳ್ಬಹುದು. ಮತ್ತು ಮಾರ್ತಾಂಡ ಸ್ತೋತ್ರಂ ಅಂತಿದೆ, ತುಂಬ ಸರಳವಾಗಿರ್ತಕ್ಕಂಥದ್ದು, ಅದನ್ನು ಹೇಳ್ಕೊಳ್ಬಹುದು. ಆದಿತ್ಯ ಹೃದಯ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಅದನ್ನು ಹೇಳ್ಕೊಳ್ಬಹುದು. ಅದರ ಹೊರತಾಗಿ ಸೂರ್ಯ ಸೂಕ್ತಂ ಅಂತಲೇ ಇದೆ, ಅದನ್ನು ಹೇಳ್ಕೊಳ್ಬಹುದು. ಇದಾದ ಮೇಲೆ ತುಂಬ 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 ಸರಳವಾಗಿ ಅಂತಂದರೆ ಸೂರ್ಯನ ನಾಮಾವಳಿಗಳು ನಿಮಗೆಲ್ಲ ಗೊತ್ತೇ ಇದೆ. ಭಾಸ್ಕರಾಯ ನಮಃ ಅಲ್ಲಿಂದ ಹಿಡಿದು ಓಂ ಸೂರ್ಯ ನಾರಾಯಣಾಯ ನಮಃ ಅಲ್ಲಿಯವರೆಗೆ ನೀವು ಸೂರ್ಯನನ್ನು ತುಂಬ ಸರಳವಾಗಿ ಹೇಳಿಕೊಳ್ಬಹುದು. ಇದು ಕಷ್ಟ ಅಂತ ಯಾರಿಗೂ ಸಾಮಾನ್ಯ ಕನಸಲ್ಲ, ಇದನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಪ್ರತಿ ದಿವಸ 108 ಬಾರಿ ಇದನ್ನು ಹೇಳಿಕೊಂಡ್ರೆ ಆರೋಗ್ಯ ಚೇತರಿಕೆಯಾಗುತ್ತೆ, ಪ್ರತಿಭಾಶಕ್ತಿ ಜಾಗೃತವಾಗುತ್ತೆ. ಇದೆಲ್ಲ ವಿದ್ಯಾರ್ಥಿಗಳು ಮಾಡಲೇಬೇಕಾಗಿರ್ತಕ್ಕಂಥದ್ದು, ದಯವಿಟ್ಟು ಮಾಡಿ. ಇದಕ್ಕಿಂತಲೂ ಒಂದು ವಿಶಿಷ್ಟವಾದ ಮಂತ್ರ ಇದೆ, ಅದನ್ನು ಗಮನಿಸಿ. ಯಾರೂ ಹೇಳಬಹುದು ಈ ಮಂತ್ರವನ್ನು. ಈ ಮಂತ್ರದಿಂದ ನಿಮ್ಮ ಪ್ರತಿಭಾಶಕ್ತಿ, ಆರೋಗ್ಯ ಶಕ್ತಿ ಎಲ್ಲವೂ ಕೂಡ ತುಂಬ ಪ್ರಖರವಾಗುತ್ತೆ, ತೇಜಸ್ವಿಗಳಾಗಿ ಹೊಳಿತೀರ. ಮಂತ್ರ ಗಮನಿಸಿ. ಯೋ ದೇವ ಸವಿತಾಸ್ಮಾಕಂ ಧಿಯೋ ಧರ್ಮಾದಿಗೋಚರೇ ಪ್ರೇರೆಯೇ ತಸ್ಯ ಯದ್ಭರ್ಗಃ ತದ್ವರೇಣ್ಯಮುಪಾಸ್ಮಹೇ. ಈ ಮಂತ್ರವನ್ನು ಯಾರೂ ಹೇಳಬಹುದು, ತುಂಬ ವಿಶೇಷವಾದ ಸೂರ್ಯ ಮಂತ್ರ, ಇದನ್ನು ಹೇಳ್ಕೊಳ್ಳಿ.
ಇದು Asianet news network ಪ್ರಸ್ತುತಿ.